ನಮಸ್ಕಾರ, A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪಾಶ್ಚಾಪೂರ ಗ್ರಾಮದ ಮಲ್ಲಪ್ಪ ಅಂಬಿ ಸ್ಕೌಟ್ಸ್ ಮಾಸ್ಟರ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಉರ್ದು ಶಾಲೆ ಪಾಶ್ಚಾಪುರ ತಾಲೂಕು ಹುಕ್ಕೇರಿ ಇವರು ಅನಾರೋಗ್ಯದ ನಿಮಿತ್ತವಾಗಿ ದಿನಾಂಕ ಎರಡು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಪಾಶಾಪುರದಲ್ಲಿ ನಿಧನರಾದರು. ಅವರಿಗೆ ಐವತ್ತೇಳು ವರ್ಷ ವಯಸ್ಸಾಗಿತ್ತು. ಅವರಿಗೆ ಒಬ್ಬ ಪುತ್ರಿ ಹಾಗೂ ಪತ್ನಿ ಇದ್ದಾರೆ. ಇವರು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಸ್ಕೌಟ್ಸ್ ಮಾಸ್ಟರ್ ಮೂಲ ತರಬೇತಿ ಪಡೆದು ಮುಂದುವರೆದ ತರಬೇತಿ ಹಾಗೂ ಹಿಮಾಲಯ ವೃಕ್ಷ ಮಣಿಧಾರಕರ ತರಬೇತಿಗಳನ್ನು ಪಡೆದು ಸತತವಾಗಿ ಇಪ್ಪತ್ನಾಲ್ಕು ವರ್ಷಗಳ ಕಾಲ ಸ್ಕೌಟ್ಸ್ ಚಳುವಳಿಯಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಉತ್ತಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಇವರು ಎರಡ್ ಸಾವಿರದ ಹನ್ನೆರಡರಲ್ಲಿ ಶ್ರೀಲಂಕಾ ಜಾಂಬೂರ್ನಲ್ಲಿ ಭಾಗವಹಿಸಿದ್ರು. ಹೀಗೆ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದ ಜಾಂಬೂರಿಗಳಲ್ಲಿ ಸೇವೆಯನ್ನು ಸಲ್ಲಿಸಿದ್ದಾರೆ. ತಾಲೂಕಿನ ಸ್ಕೌಟ್ಸ್ ಮತ್ತು ಗೈಡ್ಸ್ ಚಟುವಟಿಕೆಗಳು ಮತ್ತು ತರಬೇತಿಗಳಲ್ಲಿ ಸಹಾಯಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಸ್ಕೌಟ್ಸ್ ಚಳುವಳಿಗೆ ಇವರ ಸೇವೆ ಅಪಾರವಾಗಿದೆ. ಆದರೆ ಇಂದು ಅವರು ಪತ್ನಿ, ಒಬ್ಬ ಪುತ್ರಿ, ಅಪಾರ ಬಂಧು ಬಳಗವನ್ನು ಅಗಲಿ ಹೋಗಿದ್ದಾರೆ. ದೇವರು ಅವರ ಆತ್ಮಕ್ಕೆ ಶಾಂತಿ ನೀಡಲಿ ಹಾಗೂ ಅವರ ಕುಟುಂಬದ ಸದಸ್ಯರಿಗೆ ದುಃಖವನ್ನು ಭರಿಸುವ ಶಕ್ತಿಯನ್ನು ನೀಡಲಿ ಅಂತ ಪ್ರಾರ್ಥಿಸ್ತೇವೆ. ಜಿಲ್ಲಾ ಮುಖ್ಯ ಆಯುಕ್ತರು, ಜಿಲ್ಲಾ ಆಯುಕ್ತರು, ಸ್ಕೌಟ್ಸ್ ಅಂಡ್ ಗೈಡ್ಸ್ ಹಾಗೂ ಪದಾಧಿಕಾರಿಗಳು, ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಸಂಸ್ಥೆ ಬೆಳಗಾವಿ. ವರದಿ ನಿರಂಜನ್ ಶಿರೂರ್.
ಸ್ವಲ್ಪ ಹಂಗೆ ಇನ್ನೊಂದು ಸ್ವಲ್ಪ ಹಿಂದೆ ಸರ್. ವಾಪಸ್ ಬರ್ಬೇಕು ಹಿಂಗೆ. ಸಹಿ ಮಾಡಿ.
ಜಕ್ಕೋ ಫ್ಲಾಗ್ ಲೂಸ್ ಮಾಡ್ಬೇಡ ಜಕ್ಕೋ.
ಸ್ವಲ್ಪ ಹಿಂದೆ ಸರ್ಕೊರಿ, ಹಿಂದೆ ಸರ್ಕೊರಿ, ಹಿಂದೆ ಸರ್ಕೊರಿ, ಹಿಂದೆ.
ಬಾ.
ಸರಿ ಸರ್. ಸರ್, ಹಿಂದಿರಿ ಹಿಂದಿರಿ.
ಅಂತಿಮ್ salute. Third. Scout guide guide commissioner salute. Third. District L T salute. Third.
ಇವತ್ತಿನ ದಿನ ಬಹಳ ದುಃಖಕರವಾಗಿರ್ತಕ್ಕಂಥ ಒಂದು ಸಂಗತಿ. ಭಾರತ ಸ್ಕೌಟ್ಸ್ ಮತ್ತು ಗೈಡ್ಸ್ ಜಿಲ್ಲಾ ಸಂಸ್ಥೆ ಕರ್ನಾಟಕ ಕರ್ನಾಟಕ ಹಾಗೂ ನಮ್ಮ ಬೆಳಗಾವಿ ಈ ಸಂಸ್ಥೆಯಲ್ಲಿ ಬಹಳ ದಿನಗಳಿಂದ, ಅಂದ್ರೆ ಹತ್ತೊಂಬತ್ತು ನೂರ ತೊಂಬತ್ತೆಂಟರಿಂದ ಈ ಚಳುವಳಿಯಲ್ಲಿ ಭಾಗವಹಿಸಿ ತಮ್ಮದೇ ಆಗಿರ್ತಕ್ಕಂತಹ ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥವ್ರು, ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಪ್ರಾಮಾಣಿಕವಾಗಿರ್ತಕ್ಕಂಥ ಒಂದು ಸೇವೆಯನ್ನ ಸಲ್ಲಿಸಿರ್ತಕ್ಕಂಥವ್ರು ಯಾರಾದ್ರೂ ಇದ್ರ ಅದು ನಮ್ಮ ಅಂಬಿಯವರು ಅನ್ನುವಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛಾಪಡ್ತೀನಿ. ಬಹಳ ಸರಳ ಸಜ್ಜನಿಕೆ ವ್ಯಕ್ತಿ, ಅಷ್ಟೇ ಸಮಾಧಾನದ ವ್ಯಕ್ತಿ. ಇವತ್ತು ನಮ್ಮ ಬೆಳಗಾವಿ ಜಿಲ್ಲೆ ಇಷ್ಟೊಂದು ಮುಂದೆ ಬರ್ಲಿಕ್ಕೆ, ಹಾಗೇನೆ ಹುಕ್ಕೇರಿನೂ ಕೂಡ, ಹುಕ್ಕೇರಿ ತಾಲೂಕಿನಲ್ಲಿ ತೊಂಬತ್ತೆಂಟರಿಂದ ಅವರು ಸೇವೆಯನ್ನ ಸಲ್ಲಿಸಿರ್ತಕ್ಕಂಥವ್ರು, ಅಪಾರವಾಗಿರ್ತಕ್ಕಂಥ ಒಂದು ಸೇವೆಯನ್ನ ಸಲ್ಲಿಸಿ ಇವತ್ತು ನಮ್ಮೆಲ್ಲರನ್ನ ಅಗಲಿ ಹೋಗಿರ್ತಕ್ಕಂಥವ್ರನ್ನು ನಾವು ಎಂದಿಗೂ ಕೂಡ ಮರೀಲಿಕ್ಕೆ ಆಗೋದಿಲ್ಲ. ಅವರ ಒಂದು ನಡೆ ನುಡಿ, ಯಾರು ಇರ್ಲಿ, ಸಣ್ಣವ್ರು ಇರ್ಲಿ, ದೊಡ್ಡವ್ರು ಇರ್ಲಿ, ಅವರ ಏನಂತಂದ್ರ ಎಲ್ಲರ ಜೊತೆಗೆ ಒಂದೇ ತೆರನಾಗಿ ನಡೆದುಕೊಳ್ತಿದ್ರು. ಸೊ ಅಂಥವ್ರು ಆ ಇವತ್ತಿನ ದಿನ ಹೋಗಿರುವಂಥದ್ದು ದುಃಖಕರವಾಗಿರ್ತಕ್ಕಂಥ ಒಂದು ಸಂಗತಿ. ಈ ಸಂದರ್ಭದಲ್ಲಿ ರಾಜ್ಯ ಮುಖ್ಯ ಆಯುಕ್ತರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಪಿ ಜಿ ಆರ್ ಸಿಂಧ್ಯಾರವರು ಅವರು ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಹೇಳಿರುವಂಥದ್ದು. ಹಾಗೇನೆ ಬರ್ತಾ ನಾನು ಮನ್ನಿಕೇರಿ ಸರ್ ಅವ್ರನ್ನ, ನಮ್ಮ ಜಿಲ್ಲಾ ಮುಖ್ಯ ಆಯುಕ್ತರಾಗಿರ್ತಕ್ಕಂಥ ಗಜಾನನ್ ಮನ್ನಿಕೇರಿ ಸರ್ ಅವರ ಜೊತೆಗೆ ಮಾತನಾಡಿದಾಗ ಹೇಳಿದ್ರು, ಇಲ್ಲ ನಾನು ಮೊನ್ನೆ ಹೋಗಿ ಹಾಸ್ಪಿಟಲ್ಗೆ ಹೋಗಿ ನೋಡಿ ಬಂದು ನಾವು ಒಂದು ಅಮೂಲ್ಯವಾಗಿರ್ತಕ್ಕಂಥ ಒಂದು ರತ್ನವನ್ನ ನಾವು ಕಳ್ಕೊಂಡಿದೀವಿ ಅನ್ನುವಂಥ ಮಾತನ್ನು ಕೂಡ ಅವರು ಕೂಡ ಹೇಳಿರುವಂಥದ್ದು. ಅವರ ಪರವ ನನ್ನ ಪರವಾಗಿ ಅವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನ ಹೇಳ್ರಿ ಅನ್ನುವಂಥ ಮಾತನ್ನ ಹೇಳಿದಾರ. ಸೊ ಅಂಥವ್ರು ಇವತ್ತೇನಂತಂದ್ರ ಅಂಬಿಯವರು ಬಹುಶಃ ನಮ್ಮ ಶಾಲೆಗೆ, ಶಾಲೆಯಲ್ಲಿನೂ ಕೂಡ ಬಹಳಷ್ಟು ಸೇವೆಯನ್ನ ಸಲ್ಲಿಸಿರ್ತಕ್ಕಂಥವ್ರು, ಪ್ರಾಮಾಣಿಕವಾಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥವ್ರು. ಹಾಗೇನೆ ಯಾಕಂದ್ರೆ ಒಬ್ರು ಶಿಕ್ಷಕರಾಗಿ ಕೇವಲ ಶಾಲೆಗೆ ಅಷ್ಟು ಸೀಮಿತ ಆಗಿರ್ತಾರ, ಅವರು ಶಾಲೆಗೆ ಮಾತ್ರ ಆಗಿರದೆ ನಮ್ಮ ಇಡೀ ಒಂದು ಬೆಳಗಾವಿ ಸಂಸ್ಥೆಗೆ ಬೆನ್ನೆಲುಬಾಗಿ ನಿಂತುಕೊಂಡು ಅವರು ಕೆಲಸವನ್ನ ಮಾಡಿರ್ತಕ್ಕಂಥದ್ದು ಎಂದಿಗೂ ಕೂಡ ಮರಿಲಿಕ್ಕೆ ಆಗೋದಿಲ್ಲ. ಮೊನ್ನೆ ಗೋಡಿಗೇರಿಯಲ್ಲಿ ನಡೆದಿರ್ತಕ್ಕಂಥ ಒಂದು ಮೂಲ ತರಬೇತಿಯಲ್ಲಿನೂ ಕೂಡ ಇಪ್ಪತ್ನಾಲ್ಕು ತಾಸು ಅಲ್ಲೇ ಇದ್ದುಕೊಂಡು ನಮ್ಮ ಅತ್ತಾರವ್ರ ಜೊತೆಗೆ ಇದ್ದುಕೊಂಡು ಆ ಸೇವೆಯನ್ನ ಮಾಡಿರ್ತಕ್ಕಂಥವ್ರು. ಅವರ ಆತ್ಮಕ್ಕೆ ಆ ದೇವರು ಆ ಶಾಂತಿಯನ್ನ ನೀಡಲಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೇನೆ ನಮ್ಮೆಲ್ಲ ಸ್ಕೌಟ್ ಬಂಧುಗಳು ಬಂದು ಇವತ್ತು ಅವರಿಗೆ ಸೇವೆಯನ್ನ ಕೊಟ್ಟಿರುವಂಥದ್ದು, ಆ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೇನೆ ಅವರ ಕುಟುಂಬ, ಅವರ ಧರ್ಮ ಪತ್ನಿ, ಹಾಗೇನೆ ಅವರ ಮಗಳು, ಆ ಅವರಿಗೂ ಕೂಡ ದುಃಖವನ್ನ ಭರಿಸ್ತಕ್ಕಂಥ ಶಕ್ತಿಯನ್ನ ಆ ಭಗವಂತ ಅವರಿಗೆ ಕರುಣಿಸ್ ಕರುಣಿಸ್ಲಿ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೊಮ್ಮೆ ನಾನು ಅಂಬಿಯವರಿಗೆ ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ ಅಂತ ಪ್ರಾರ್ಥನೆಯನ್ನು ಮಾಡ್ತೇನೆ.